ಏನು ಕಾಂಗ್ರೆಸ್ನವ್ರು ತಗೊಂಡೋಗಿ ಮರ ಅಲ್ಲಿ ಇಟ್ಬಿಟ್ಟು ಅವ್ರ ತಮ್ಮನ್ನು ಅಣ್ಣನ್ನು ಆ ಕೇಸಲ್ಲಿ ಸಿಕ್ಕಾಕಿದ್ದಾರೆ, ಅವರೇ ಕತ್ತರಿಸಿದ್ದಾರೆ, ಅಲ್ಲೇ ಸಿಕ್ಕಿದ್ದಾರೆ. ಇದು ರಾಜಕೀಯ ಪ್ರೇರಿತ ಅಂದ್ರೆ ನೀವು ಒಪ್ತೀರಾ ಹೇಳಿ ಹೋಗ್ಲಿ. ನಾವು ಹೇಳೋದು ನೋಡಿ, ಯಾರೇ ತಪ್ಪು ಮಾಡಿರ್ಲಿ, ಕಾಂಗ್ರೆಸ್ನವ್ರು ಮಾಡಿರ್ಲಿ, ಇನ್ನೊಂದು ಪಕ್ಷದವ್ರು ಮಾಡಿರ್ಲಿ, ಯಾವ ಊರಿನವರೇ ಮಾಡಿರ್ಲಿ, ಕಾನೂನು ಎಲ್ರಿಗೂ ಒಂದೇ. ಕಾನೂನಲ್ಲಿ ಯಾರು ತಪ್ಪಿತಸ್ಥರು ಅಂತಿರ್ತಾರೆ, ಕಾನೂನು it will take its own action. ಅಂದ್ರೆ ಇವರು ಕಳ್ಳನ್ನ, ಅವ್ರ ತಮ್ಮ ಕಳ್ಳ ಅಂತಕ್ಕಂಥದ್ದು ಈಗಾಗಲೇ ಜನರ ಮನಸ್ಸಲ್ಲಿ ಆರೋಪ ಸಾಬೀತಾದ ರೀತಿಯಲ್ಲಿ ಜನ ಇವಾಗಲೇ ಇದ್ದಾರೆ. ಅಂಥವ್ರಿಗೆ ಇವರು ಬೆಂಬಲ ಕೊಡ್ತಾರೆ ಅಂತ ಹೇಳ ನಾವು ಭಾವಿಸ್ಬೋದಾ? ಮರಗಳ್ಳರಿಗೆ ಪ್ರತಾಪ ಸಿಂಹನ ಬೆಂಬಲ ಅಂತ ನಾವು ಹೇಳ್ಬೋದಲ್ಲ ಹಾಗಾದ್ರೆ. ಹಾಗಾಗಿ ನೋಡಿ, ಯಾವ್ಯಾವುದೋ ಕಾರಣಕ್ಕೋಸ್ಕರ ಯಾರೇನೋ ಟೀಕೆ ಮಾಡ್ತಕ್ಕಂಥದ್ದು ಸರಿಯಾದ ಪದ್ಧತಿ ಅಲ್ಲ. ಈಗಾಗಲೇ ಅದ್ರ ಬಗ್ಗೆ ಕಾನೂನು ಕ್ರಮಗಳು ಈಗಾಗಲೇ ಜಾರಿ ಇದ್ದಾವೆ. ಅವರು ಕೋರ್ಟಲ್ಲಿ ಅವರು ನಿರ್ದೋಷಿ ಅಂತ ಬರಲಿ, ಹೊರಬರಲಿ, ಯಾರು ಬೇಡ ಅಂತಾರೆ. ಏನು ಕಾಂಗ್ರೆಸ್ನವ್ರು ತಗೊಂಡೋಗಿ ಮರ ಅಲ್ಲಿ ಇಟ್ಬಿಟ್ಟು ಅವ್ರ ತಮ್ಮನ್ನು ಅಣ್ಣನ್ನು ಆ ಕೇಸಲ್ಲಿ ಸಿಕ್ಕಾಕಿದ್ದಾರೆ, ಅವರೇ ಕತ್ತರಿಸಿದ್ದಾರೆ, ಅಲ್ಲೇ ಸಿಕ್ಕಿದ್ದಾರೆ. ಇದು ರಾಜಕೀಯ ಪ್ರೇರಿತ ಅಂದ್ರೆ ನೀವು ಒಪ್ತೀರಾ ಹೇಳಿ ಹೋಗ್ಲಿ. ನಾವು ಹೇಳೋದು ನೋಡಿ, ಯಾರೇ ತಪ್ಪು ಮಾಡಿರ್ಲಿ, ಕಾಂಗ್ರೆಸ್ನವ್ರು ಮಾಡಿರ್ಲಿ, ಇನ್ನೊಂದು ಪಕ್ಷದವ್ರು ಮಾಡಿರ್ಲಿ, ಯಾವ ಊರಿನವರೇ ಮಾಡಿರ್ಲಿ, ಕಾನೂನು ಎಲ್ರಿಗೂ ಒಂದೇ. ಕಾನೂನಲ್ಲಿ ಯಾರು ತಪ್ಪಿತಸ್ಥರು ಅಂತಿರ್ತಾರೆ, ಕಾನೂನು it will take its own action. ಅಂದ್ರೆ ಇವರು ಕಳ್ಳನ್ನ, ಅವ್ರ ತಮ್ಮ ಕಳ್ಳ ಅಂತಕ್ಕಂಥದ್ದು ಈಗಾಗಲೇ ಜನರ ಮನಸ್ಸಲ್ಲಿ ಆರೋಪ ಸಾಬೀತಾದ ರೀತಿಯಲ್ಲಿ ಜನ ಇವಾಗಲೇ ಇದ್ದಾರೆ. ಅಂಥವ್ರಿಗೆ ಇವರು ಬೆಂಬಲ ಕೊಡ್ತಾರೆ ಅಂತ ಹೇಳ ನಾವು ಭಾವಿಸ್ಬೋದಾ? ಮರಗಳ್ಳರಿಗೆ ಪ್ರತಾಪ ಸಿಂಹನ ಬೆಂಬಲ ಅಂತ ನಾವು ಹೇಳ್ಬೋದಲ್ಲ ಹಾಗಾದ್ರೆ. ಹಾಗಾಗಿ ನೋಡಿ, ಯಾವ್ಯಾವುದೋ ಕಾರಣಕ್ಕೋಸ್ಕರ ಯಾರೇನೋ ಟೀಕೆ ಮಾಡ್ತಕ್ಕಂಥದ್ದು ಸರಿಯಾದ ಪದ್ಧತಿ ಅಲ್ಲ. ಈಗಾಗಲೇ ಅದ್ರ ಬಗ್ಗೆ ಕಾನೂನು ಕ್ರಮಗಳು ಈಗಾಗಲೇ ಜಾರಿ ಇದ್ದಾವೆ. ಅವರು ಕೋರ್ಟಲ್ಲಿ ಅವರು ನಿರ್ದೋಷಿ ಅಂತ ಬರಲಿ, ಹೊರಬರಲಿ, ಯಾರು ಬೇಡ ಅಂತಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.